ಪ್ರಿಯ ವಿದ್ಯಾರ್ಥಿಗಳೇ, ಇಂದು ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಬಹುದಾಗಿರ್ತಕ್ಕಂಥ ನಾಲ್ಕು ಅಂಕದ ಸಂಭವನೀಯ ಪ್ರಶ್ನೆ, ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ. ಪ್ರಶ್ನೆ x plus y is to ನಾಲ್ಕು, ಅದೇ ರೀತಿ ಇನ್ನೊಂದು ಸಮೀಕರಣ ಎರಡು x plus y is to ಆರು. ಈ ರೀತಿಯ ಪ್ರಶ್ನೆ ವಾರ್ಷಿಕ ಪರೀಕ್ಷೆಯಲ್ಲಿ ನಾಲ್ಕು ಅಂಕಕ್ಕೆ ಕೇಳಲಾಗಿರುತ್ತದೆ. ಈ ಒಂದು ಪ್ರಶ್ನೆಗೆ ನಕ್ಷೆ ಮೂಲಕ ಎಕ್ಸ್ ಮತ್ತು ವಾಯ್ನ ಬೆಲೆಯನ್ನು ಯಾವ ರೀತಿ ಕಂಡುಹಿಡಿಯಬೇಕು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚಿಸೋಣ. ಮೊದಲಿಗೆ ಪರಿಹಾರ. ಒಂದನೇ ಸಮೀಕರಣ x plus y equal to ನಾಲ್ಕು. ಈ ಸಮೀಕರಣಕ್ಕೆ ನಾವು ಕೋಷ್ಟಕವನ್ನು ರಚನೆ ಮಾಡಬೇಕು. ಮೊದಲಿಗೆ x plus y equal to ನಾಲ್ಕು ಸಮೀಕರಣದಲ್ಲಿ ಎಕ್ಸ್ನ ಬೆಲೆಯನ್ನು ಸೊನ್ನೆ ಎಂದು ತೆಗೆದುಕೊಂಡಾಗ ಸೊನ್ನೆ plus y is equal to ನಾಲ್ಕು ಆಗುತ್ತದೆ. ಅದೇ ರೀತಿ ವಾಯ್ನ ಬೆಲೆಯಲ್ಲಿ ನಾಲ್ಕು ಸಿಗುತ್ತದೆ. ಕೋಷ್ಟಕದಲ್ಲಿ ಜೀರೋ ಕಾಮ ನಾಲ್ಕು ಎಂದು ಬರೆದುಕೊಳ್ಳಬೇಕು. ಅದೇ ರೀತಿಯಾಗಿ ಇದೇ ಸಮೀಕರಣದಲ್ಲಿ ಈಗ ಎಕ್ಸ್ ಜೀರೋ ಅಂತ ತೆಗೆದುಕೊಂಡಿದ್ದು, ನೆಕ್ಸ್ಟ್ ಮುಂದಿನ ಒಂದು ಹಂತದಲ್ಲಿ ವಾಯ್ನ ಜೀರೋ ಅಂತ ತೆಗೆ ತೆಗೆದುಕೊಳ್ಳಬೇಕು. X plus zero is to ನಾಲ್ಕು ಆಗುತ್ತದೆ. ಹೀಗಾಗಿ ಎಕ್ಸ್ ಈಕ್ವಲ್ ಟು ನಾಲ್ಕು ಆಗುತ್ತದೆ. ಅಂದರೆ ಎರಡನೇ ಬಿಂದು ಎಕ್ಸ್ ನಾಲ್ಕು ಆದಾಗ ವಾಯ್ ಅನ್ನೋದು ಸೊನ್ನೆ ಆಗಿರುತ್ತದೆ. ನೆಕ್ಸ್ಟ್ ಕೊನೆಯದಾಗಿ ಕೊನೆಯದಾಗಿ ನಾವು ಎಕ್ಸ್ನ ಬೆಲೆಯನ್ನು ಎರಡು ಎಂದು ತೆಗೆದುಕೊಂಡಾಗ ಎರಡು plus y is to ನಾಲ್ಕು, ಅದೇ ರೀತಿ ವಾಯ್ is to ನಾಲ್ಕು. ಈ ಪ್ಲಸ್ ಎರಡು ಆ ಕಡೆ ಬಲಗಡೆ ಹೋದಾಗ ನಾಲ್ಕು ಮೈನಸ್ ಎರಡು ಆಗುತ್ತದೆ. ನಾಲ್ಕರಲ್ಲಿ ಎರಡು ಕಳೆದಾಗ ವಾಯ್ನ ಬೆಲೆ ಎರಡು ಬರುತ್ತದೆ. ಈ ಎಲ್ಲ ನಿರ್ದೇಶಾಂಕಗಳನ್ನು ನಾವಿಲ್ಲಿ ಕೋಷ್ಟಕದಲ್ಲಿ ಸೂಚಿಸಿಕೊಳ್ಳಬೇಕು ಅಥವಾ ಬರೆದುಕೊಳ್ಳಬೇಕು. ನೆಕ್ಸ್ಟ್ ಅದೇ ರೀತಿಯಾಗಿ ಎರಡನೇ ಸಮೀಕರಣ ಎರಡು x plus y is equal to ಆರು. ಈ ಒಂದು ಸಮೀಕರಣದಲ್ಲಿ ಕೂಡ ನಾವು ಎಕ್ಸ್ನ ಬೆಲೆಯನ್ನು ಮೊದಲಿಗೆ ಎಕ್ಸ್ನ ಬೆಲೆಯನ್ನು ಮೊದಲಿಗೆ ಸೊನ್ನೆ ಎಂದು ತೆಗೆದುಕೊಳ್ಳಬೇಕು. ಸೊನ್ನೆ ಎಂದು ತೆಗೆದುಕೊಂಡಾಗ ಎರಡು ಇಂಟು ಬ್ರಕೆಟ್ ಸೊನ್ನೆ bracket complete plus y is equal to ಆರು. ಎರಡು ಇಂಟು ಸೊನ್ನೆ ಅಂದ್ರೆ ಸೊನ್ನೆ ಆಗ್ತೈತಿ. ನೆಕ್ಸ್ಟ್ ಉಳಿದಿರ್ತಕ್ಕಂಥದ್ದು ವಾಯ್ is equal to ಆರು. ಹೀಗಾಗಿ ಎಕ್ಸ್ ಸೊನ್ನೆ ಆದಾಗ ವಾಯ್ನ ಬೆಲೆ ಆರು. ಇಲ್ಲಿ ನಿರ್ದೇಶಾಂಕಗಳನ್ನು ಸೊನ್ನೆ ಕಾಮ ಆರು ಎಂದು ಬರೆದುಕೊಳ್ಳಬೇಕು. ಅದೇ ರೀತಿಯಾಗಿ ಈಗ ಎಕ್ಸ್ ಜೀರೋ ಎಂದು ತೆಗೆದುಕೊಂಡಿರುತ್ತೇವೆ, ನಂತರದಲ್ಲಿ ವಾಯನ್ನು ಈ ವಾಯ್ ಬಿಂದುವನ್ನು ಸೊನ್ನೆ ಎಂದು ತೆಗೆದುಕೊಳ್ಳಬೇಕು. ಎರಡು ಎಕ್ಸ್ ಪ್ಲಸ್ ಸೊನ್ನೆ is equal to ಆರು, ಎರಡು ಎಕ್ಸ್ is equal to ಆರು, ನಂತರ ಎಕ್ಸ್ is equal to ಆರು, ಎರಡು ಈ ಕಡೆ ಬಂದಾಗ ಬಾಗಲೇ ಎರಡು ಆಗುತ್ತದೆ. ಹೀಗಾಗಿ ಎಕ್ಸ್ ಈಕ್ವಲ್ ಟು ಮೂರು, ಎಕ್ಸ್ನ ಬೆಲೆ ಮೂರು ಬರ್ತದೆ. ಎರಡು ಒಂದಲೇ ಎರಡು ಮೂರಲೆ ಕಡತ ಹೋಗಿ ಮೂರು ಬರ್ತದೆ. ಅಂದರೆ ಇಲ್ಲಿ ಎಕ್ಸ್ ಮೂರು ಅಂತ ತೊಗೊಂಡಿವತ್ತಂದ್ರೆ ವಾಯ್ ಏನಾಗಬೇಕು, ಇಲ್ಲಿ ಸೊನ್ನೆ ಆಗಬೇಕು. ಅಥವಾ ವಾಯನ್ನ ನಾವು ಸೊನ್ನೆ ಎಂದು ತೆಗೆದುಕೊಂಡಾಗ ಎಕ್ಸ್ನ ಬೆಲೆ ಮೂರು ಬರ್ತದೆ. ಇದನ್ನು ನಾವಿಲ್ಲಿ ಮೂರು ಕಾಮ ಸೊನ್ನೆ ಎಂದು ಬರೆದುಕೊಳ್ಳಬೇಕು. ನಂತರದಲ್ಲಿ ಇನ್ನೊಂದು ಬೆಲೆಯನ್ನು ತೆಗೆದುಕೊಳ್ಳಬೇಕು.
ಎಕ್ಸ್ನ ಬೆಲೆಯನ್ನು ಎರಡಂತ ತೆಗೆದುಕೊಳ್ಬೇಕಿಲ್ಲಿ. ಎರಡು ಇಂಟು ಬ್ರಕೆಟ್ ಎಕ್ಸ್ ಐತಿ, ಎಕ್ಸ್ ಜಾಗದಲ್ಲಿ ಎರಡು ಅಂತ ಬರ್ಕ ಬರೆದುಕೊಂಡಾಗ ಎರಡು ಇಂಟು ಬ್ರಕೆಟ್ ಎರಡು plus y is equal to ಆರು. ಎರಡು ಎರಡು ಗುಣಿಸು ಎರಡು ನಾಲ್ಕು ಆಗುತ್ತದೆ, plus y is equal to ಆರು. ವೈ is equal to ಆರು ಪ್ಲಸ್ ನಾಲ್ಕು ಈ ಕಡೆ ಹೋದಾಗ ಮೈನಸ್ ನಾಲ್ಕು. ವೈ is equal to ಆರರಲ್ಲಿ ನಾಲ್ಕನ್ನು ಕಳಿಬೇಕು, ವೈನ ಬೆಲೆ ಎರಡು. ಅಂದರೆ ಇಲ್ಲಿ ಎಕ್ಸ್ ಎರಡು ಆದಾಗ ವೈ ಕೂಡ ಎರಡು ಆಗುತ್ತದೆ. ಆವಾಗ ಇಲ್ಲಿ ಕೋಷ್ಟಕದಲ್ಲಿ ಎರಡು ಕಾಮ ಎರಡು ಎಂದು ಬರೆದುಕೊಳ್ಳಬೇಕು. ನೆಕ್ಸ್ಟ್ ಈ ಬಿಂದುಗಳನ್ನು ನಾವು ನಕ್ಷೆಯ ಮೇಲೆ ಗುರುತಿಸಬೇಕು. ಈ ನಿರ್ದೇಶಾಂಕಗಳನ್ನು ನಕ್ಷೆಯ ಮೇಲೆ ಯಾವ ರೀತಿ ಗುರುತಿಸಬೇಕು ಅನ್ನೋದನ್ನು ನೋಡೋಣ. ಈಗ ನಾವು ನಕ್ಷೆಯನ್ನು ರೆಡಿ ಮಾಡಿಕೊಳ್ಳಬೇಕು. ಮೊದಲಿಗೆ ಪ್ರಮಾಣ ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ is equal to ಒಂದು ಮಾನ ಎಂದು ತೆಗೆದುಕೊಳ್ಳಬೇಕು. ಅದೇ ರೀತಿಯಾಗಿ ವಾಯ್ ಅಕ್ಷ ಒಂದು ಸೆಂಟಿಮೀಟರ್ is equal to ಒಂದು ಮಾನ ಎಂದು ತೆಗೆದುಕೊಳ್ಳಬೇಕು. ಮೊದಲನೇ ಸಮೀಕರಣದ ಕೋಷ್ಟಕದ ಬೆಲೆ ಈ ರೀತಿ ಇದೆ. X plus y is equal to ನಾಲ್ಕು. ಈ ಸಮೀಕರಣದಲ್ಲಿ ಮೊದಲನೇ ಮೂಲ ಮೊದಲನೇ ನಿರ್ದೇಶಾಂಕ ಸೊನ್ನೆ ಕಾಮ ನಾಲ್ಕು ಇದೆ. ಮೊದಲನೇ ನಿರ್ದೇಶಾಂಕ ಸೊನ್ನೆ ಕಾಮ ನಾಲ್ಕು ಎಂದರೆ ಎಕ್ಸ್ನ ಬೆಲೆ ಸೊನ್ನೆ, ವಾಯ್ನ ಬೆಲೆ ನಾಲ್ಕು. ಎಕ್ಸ್ನ ಬೆಲೆ ಸೊನ್ನೆ, ವಾಯ್ನ ಬೆಲೆ ನಾಲ್ಕು ಎಂದರೆ ಈ ಎಕ್ಸ್ ಇಲ್ಲಿ ಸೊನ್ನೆ, ಅದರ ಅರ್ಥ ವಾಯ್ನ ಬೆಲೆ ನಾಲ್ಕು. ಇದು ಸೊನ್ನೆ ಕಾಮ ನಾಲ್ಕು ಮೊದಲನೇ ಬಿಂದು. ಈ ಬಿಂದುವನ್ನು ಮೊದಲು ಗುರುತಿಸಿಕೊಳ್ಳಬೇಕು. ಅದೇ ರೀತಿ ಎರಡನೇ ಬಿಂದು ಎಕ್ಸ್ ನಾಲ್ಕು ಆದಾಗ ಎಕ್ಸ್ ನಾಲ್ಕು ಆದಾಗ ವಾಯ್ನ ಬೆಲೆ ಸೊನ್ನೆ. ಎಕ್ಸ್ ನಾಲ್ಕು ಎಕ್ಸ್ ನಾಲ್ಕು ಇಲ್ಲಿದೆ. ಆಮೇಲೆ ಅದೇ ಎಕ್ಸ್ ಅಕ್ಷದ ಮೇಲೆ ವಾಯ್ನ ಬೆಲೆ ಸೊನ್ನೆ ಇರುತ್ತದೆ. ಅಂದರೆ ಇದು ನಾಲ್ಕು ಕಾಮ ಸೊನ್ನೆ ಬಿಂದು. ನೆಕ್ಸ್ಟ್ ಕೊನೆಯದಾಗಿ ಮೂರನೇ ಬಿಂದು ಎಕ್ಸ್ ಎರಡು ಮತ್ತು ವಾಯ್ ಎರಡು. ಎಕ್ಸ್ ಎರಡು ಆದಾಗ ವಾಯ್ ಎರಡು ಆಗಬೇಕು. ಇಲ್ಲಿ ಈ ಒಂದು ಬಿಂದುವಿನ ಮೂಲಕ ನಾವು ಗಮನಿಸಿದಾಗ ಇಲ್ಲಿ ಎಕ್ಸ್ ಎರಡು ಇರುತ್ತದೆ, ಅದೇ ರೀತಿ ವಾಯ್ ಕೂಡ ಎರಡು ಇರುತ್ತದೆ. ಹೀಗಾಗಿ ನಾವು ಒಂದು ಎರಡು ಮೂರು ನಾಲ್ಕು ಕಾಮ ಸೊನ್ನೆ ಸೊನ್ನೆ ಕಾಮ ನಾಲ್ಕು ಮತ್ತು ಎರಡು ಕಾಮ ಎರಡು ಮತ್ತು ನಾಲ್ಕು ಕಾಮ ಸೊನ್ನೆ ಈ ಮೂರು ಬಿಂದುಗಳನ್ನು ಈ ರೀತಿ ನಾವು ಸ್ಕೇಲ್ ಮೂಲಕ ಸರಳ ರೇಖೀಯವಾಗಿ ಗೆರೆಯನ್ನು ಎಳೆದುಕೊಳ್ಳಬೇಕು. ನಂತರದಲ್ಲಿ ಈ ಒಂದು ಗೆರೆಗೆ x plus y is equal to ನಾಲ್ಕು ಎಂದು ಹೆಸರು ಕೊಡಬೇಕು. ನಂತರ ಎರಡನೇ ಸಮೀಕರಣ ಎರಡು x plus y is equal to ಆರು, ಅದರ ಬೆಲೆಗಳು ಮೊದಲನೇ ನಿರ್ದೇಶಾಂಕ ಸೊನ್ನೆ ಕಾಮ ಆರು, ಎಕ್ಸ್ನ ಬೆಲೆ ಸೊನ್ನೆ, ವಾಯ್ನ ಬೆಲೆ ಆರು. ನೋಡಿರಿ, ಇದು ಎಕ್ಸ್ನ ಬೆಲೆ ಸೊನ್ನೆ, ಇದು ವಾಯ್ ಅಕ್ಷದ ಬೆಲೆ ಆರು. ಇಲ್ಲಿ ಇದು ಸೊನ್ನೆ ಕಾಮ ಆರು ಎರಡು ಎಕ್ಸ್ ಪ್ಲಸ್ ವಾಯ್ನ ಮೂಲ ಬಿಂದುಗಳು ಅಥವಾ ನಿರ್ದೇಶಾಂಕಗಳು ಅಂತ ನಾವು ಕರಿತೀವಿ. ಎಕ್ಸ್ನ ಬೆಲೆ ಸೊನ್ನೆ, ವಾಯ್ನ ಬೆಲೆ ಆರು. ಅದೇ ರೀತಿಯಾಗಿ ಎರಡನೇ ಬಿಂದು ಮೂರು ಕಾಮ ಸೊನ್ನೆ, ಎಕ್ಸ್ನ ಬೆಲೆ ಮೂರು ಆದರೆ ವಾಯ್ನ ಬೆಲೆ ಸೊನ್ನೆ ಆಗಬೇಕು. ಈ ಬಿಂದುವಿನಲ್ಲಿ ನೋಡ್ರಿ, ಎಕ್ಸ್ನ ಬೆಲೆ ಮೂರು ಇದೆ, ಅದರ ಜೊತೆಗೆ ವಾಯ್ನ ಬೆಲೆ ಸೊನ್ನೆ ಅಂತಂದರೆ ಅಲ್ಲೇ ಬರುತ್ತದೆ ಮೂರು ಕಾಮ ಸೊನ್ನೆ. ಕೊನೆಯದಾಗಿ ಎಕ್ಸ್ನ ಬೆಲೆ ಎರಡು, ವಾಯ್ನ ಬೆಲೆ ಎರಡು, ಇದು ಸೇಮ್ ಇಲ್ಲೇ ಬರುತ್ತೆ, ಎಕ್ಸ್ನ ಬೆಲೆ ಎರಡು ಮತ್ತು ವಾಯ್ನ ಬೆಲೆ ಎರಡು. ನಂತರದಲ್ಲಿ ಆ ಸೊನ್ನೆ ಕಾಮ ಆರು ಮತ್ತು ಮೂರು ಕಾಮ ಸೊನ್ನೆ ಈ ಸರಳ ರೇಖೆಗಳನ್ನು, ಈ ಬಿಂದುಗಳನ್ನು ನಾವು ಸ್ಕೇಲ್ ಮೂಲಕ ಗೆರೆ ಹೊಡೆದಾಗ ಈ ರೀತಿ ನಮ್ಗೆ ಬಿಂದುಗಳನ್ನು ಪ್ರತಿನಿಧಿಸ್ತಕ್ಕಂಥ ಸರಳ ರೇಖೆಗಳು ನಮಗೆ ನಕ್ಷೆಯಲ್ಲಿ ಸಿಗುತ್ತವೆ. ನಂತರದಲ್ಲಿ ಇಲ್ಲಿ ಎಕ್ಸ್ ಮತ್ತು ವಾಯ್ನ ಬೆಲೆಗಳನ್ನು ನಾವು ಯಾವ ರೀತಿ ಕಂಡುಹಿಡಿಬೋದು ಅಂತಂದ್ರೆ, ಎರಡು ಸಮಿ ಎರಡು ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಬಂದು ಛೇದಿಸಿವೆ. ಎರಡು ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಬಂದು ಛೇದಿಸಿರುತ್ತವೆ. ಎರಡು ಸಮೀಕರಣಗಳು ಒಂದು ಬಿಂದುವಿನಲ್ಲಿ ಛೇದಿಸಿ ಛೇದಿಸಿದಾಗ ಅಲ್ಲಿ ಛೇ ಛೇದಿಸಿರ್ತಕ್ಕಂಥ ಬಿಂದುವಿನಿಂದ ಈ ಬಿಂದುವಿನಲ್ಲಿ ಎರಡು ಸಮೀಕರಣದ ನಕ್ಷೆಗಳು ಇಲ್ಲಿ ಛೇದಿಸಿದಾಗ ಈ ಬಿಂದುವಿನಿಂದ ನಾವು ಎಕ್ಸ್ ಅಕ್ಷಕ್ಕೆ ಒಂದು ಲಂಬವನ್ನು ಎಳೆದುಕೊಳ್ಳಬೇಕು. ಆವಾಗ ಇಲ್ಲಿ ಎಕ್ಸ್ನ ಬೆಲೆ ಎರಡು ಆಗಿರುತ್ತದೆ. ಅದೇ ರೀತಿ ಈ ಬಿಂದುವಿನಿಂದ ವಾಯ್ ಅಕ್ಷಕ್ಕೆ ಒಂದು ಲಂಬವನ್ನು ಎಳೆದುಕೊಂಡಾಗ ವಾಯ್ನ ಬೆಲೆ ಎರಡು ಆಗಿರುತ್ತದೆ. ಇದೇ ರೀತಿಯಾಗಿ ನಾವು ಎಕ್ಸ್ನ ಬೆಲೆ ಮತ್ತು ವಾಯ್ನ ಬೆಲೆಯನ್ನು ಕಂಡುಹಿಡಿಯಬೇಕು. ಧನ್ಯವಾದಗಳು.